ಮಕ್ಕಳು ಇನ್ನು ತೆಂಗಿನಕಾಯಿ ಹೆಕ್ಕುವವರಿಗೆ ಭಯಂಕರ ಇನ್ನು ಲಾಭ, ಎಲ್ಲ ರಾಶಿ ರಾಶಿ ತೆಂಗಿನಕಾಯಿ ಸಿಗ್ತದೆ. ಜಲಪಾತ ನೋಡ್ತಾ ಇರ್ತಾರೆ, ಇದಕ್ಕಿದ್ದ ಹಾಗೆ ಸಡನ್ ನೀರು ಬಂದು ಅವರೆಲ್ಲ ಕೊಚ್ಚಿಕೊಂಡು ಹೋಗುದು. ಇವತ್ತೊಂದು ಕೇಕ್ ಸಿಕ್ಕಿದೆ ನನಗೆ, ಆ್ಯನಿವರ್ಸರಿ, ನನ್ನ ದೊಡ್ಡಮ್ಮನದು ಐವತ್ತನೇ ವರ್ಷದ ಆ್ಯನಿವರ್ಸರಿಗೆ. ಮತ್ತು ಹಸ್ಬೆಂಡಿಗೆ ಬ್ರಿಡ್ಜ್ ಮಾಡಲಿಕ್ಕೆ ಜಸ್ಟ್ ಕೇಳಲಿಕ್ಕೆ ಹೋದದ್ದು ನಾವು. ಇದು ಟೆಂಪರರಿ ಕ್ಯಾಪ್ ಇವರಿಗೆ ಹಾಕಿದೆ ಆಯ್ತಾ ಹಲ್ಲಿಗೆ. ನೀವು ಯಾರಾದ್ರೂ ಈಗ ಆ ಥರ ಡಾಕ್ಟರ್ ಸಜೆಷನ್ ಕೊಟ್ಟಿದ್ರೆ ಹಲ್ಲಿಗೆ ಬ್ರಿಡ್ಜ್ ಮಾಡಿಸಬೇಕು ನೀವು ಅಂತ ಹೇಳಿದರೆ ಅದಕ್ಕೆ ಈ ಥರದ ಫಾರ್ಮ್. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Ashwini Vlogsಗೆ ನಿಮ್ಗೆಲ್ಲರಿಗೆ ಕೂಡ ಸ್ವಾಗತ. ನೋಡಿ, ಇವತ್ತು ನಿಮಗೆ ವಿಶೇಷವಾದಂತಹ ಒಂದು ದೃಶ್ಯ ತೋರಿಸ್ತಾ ಇದ್ದಾನೆ. ನನಗೆ ಇನ್ನು ಇನ್ನು ನಿಮಗೆ ಯಾವಾಗ ಸಹ ನನ್ನ ವಿಡಿಯೋದಲ್ಲಿ ಇದೊಂದು ದೃಶ್ಯ ಕಾಣಲಿಕ್ಕೆ ಸಿಗ್ತದೆ. ನಮ್ಮ ತೋಡು ತುಂಬಿ ಹರಿತಾ ಉಂಟು, ಕಸ ಎಲ್ಲ ನೋಡಿ ಹೇಗೆ ಹೋಗ್ತಾ ಉಂಟು, ಕೆಸರು ಕೆಸರು ನೀರು. ಇವತ್ತು ಫಸ್ಟ್ ತೋಡಲ್ಲಿ ನೀರು ಬಂದದ್ದು. ನಮ್ಮ ಗೌರಿಹೊಳೆಯಲ್ಲಿ ನೀರು ಮೊನ್ನೆ ಆಗಿದೆ, ಇದರಲ್ಲಿ ಫಸ್ಟ್ ಬಂದದ್ದು ನೋಡಿ ಅಂತೆ. ಸರಿ ತೋರಿಸ್ತೇನೆ ನೀವು. ಇನ್ನು ತೆಂಗಿನಕಾಯಿ ಹೆಕ್ಕುವವರಿಗೆ ಭಯಂಕರ ಇನ್ನು ಲಾಭ, ಎಲ್ಲ ರಾಶಿ ರಾಶಿ ತೆಂಗಿನಕಾಯಿ ಸಿಗ್ತದೆ. ಇನ್ನೂ ಒಂದು ನಯನ ಮನೋಹರ ದೃಶ್ಯ ಯಾವಾಗಲೂ. ಜಸ್ಟ್ ನಾನು ಬರುವುದಷ್ಟೇ ನೋಡಿ, ಆಗ್ತಾ ಉಂಟಷ್ಟೇ ತೋಡಲ್ಲಿ ನೀರು ನೋಡಿ ನೋಡಿ, ಅಲ್ಲಿಗೆ ತಲುಪಿಕೊಂಡು ಉಂಟಷ್ಟೇ ಈಗ. ಹೀಗೆ ಅಲ್ಲ, ಕೆಲವು ಕಡೆ ಎಲ್ಲ ನೀರಿಲ್ಲದ ಕಡೆ ಜನರು ನಿಂತು ನೀರಲ್ಲಿ ಕೊಚ್ಚಿ ವಿಡಿಯೋಸ್ ಎಲ್ಲ ನೋಡ್ತೇವಲ್ಲ, ಜನರು ನೀರಿಲ್ಲದ ಕಡೆ ನಿಂತುಕೊಂಡು ಜಲಪಾತ ನೋಡ್ತಾ ಇರ್ತಾರೆ, ಇದಕ್ಕಿದ್ದ ಹಾಗೆ ಸಡನ್ ನೀರು ಬಂದು ಅವರೆಲ್ಲ ಕೊಚ್ಚಿಕೊಂಡು ಹೋಗುದು. ಅದು ನೋಡಿ ಈಗ ನಮ್ಮ ಈ ತೋಡು ನೋಡುವಾಗಲೇ ಅರ್ಥ ಆಗ್ತದೆ ಅದು ಯಾವ ರೀತಿ ಆಗುದು ಅಂತ ಆ ಇನ್ಸಿಡೆಂಟ್. ನಮ್ಮ ತೋಡಲ್ಲಿ ನೋಡಿ ಈಗಷ್ಟೇ ನೀರು ತುಂಬ್ತಾ ಉಂಟು, ಅಲ್ಲಿ ಯಾರಾದ್ರೂ ನಿಂತ್ಕೊಳ್ತಿದ್ರೆ ಇಷ್ಟೊತ್ತಿಗೆ ಹೇಗೆ ಮೇಲೆ ಬರುದು ಅಂತ ಹೇಳಿ ಪೇಚಾಡ್ಬೇಕಿತ್ತು. ಈಗಷ್ಟೇ ಇನ್ನು ಸ್ವಲ್ಪ ಹೊತ್ತಾಗುವಾಗ ತೋಡಲ್ಲಿ ಫುಲ್ ಆಗ್ಬೋದು ನೀರು ಅಲ್ಲ. ನೋಡಿ ಎಷ್ಟು ತೆಂಗಿನಕಾಯಿ ಎಲ್ಲ ಹೋಗ್ತಾ ಉಂಟು ನೋಡಿ, ಈಗಷ್ಟೇ ಈ ಬದಿಗೆ ತಲುಪ್ತಾ ಉಂಟಷ್ಟೇ ನೀರು. ವಾವ್, ಒಳ್ಳೆ ಲೈವ್ ಸಿಕ್ಕಿತು ನನಗೆ ಇದೊಂದು ತೋರಿಸ್ಲಿಕ್ಕೆ. ಸಾಧಾರಣ ಕಸ ಎಲ್ಲ ಈಗ ಬರ್ಲಿಕ್ಕುಂಟು ಇಲ್ಲಿ. ತುಂಬಿ ಹೋಗುವ ಚಂದ ನೋಡಿ. ನೋಡಿ ಎಷ್ಟು ತೆಂಗಿನಕಾಯಿ ನೋಡಿ, ಇಲ್ಲಿ ಒಂದು ಎರಡು ತೆಂಗಿನಕಾಯಿ, ಅಲ್ಲಿ ಒಂದು ಮೂರು ತೆಂಗಿನಕಾಯಿ. ಓ ರಾಮ, ತೆಂಗಿನಕಾಯಿ ಎಷ್ಟು ಹೋಗ್ತಾ ಉಂಟು. ಇಲ್ಲಿ ಒಂದು ಬಲೆ ಹಾಕಿದ್ರೆ ನಂಗೆ ತುಂಬಾ ತೆಂಗಿನಕಾಯಿ ಸಿಗ್ಬೋದು ಖರ್ಚಿಗೆ. ಎಂಥದೆಲ್ಲ ಬರ್ತಾ ಉಂಟು, ಎಂಥದೆಲ್ಲ ಬರ್ತಾ ಉಂಟು ಇದ್ರಲ್ಲಿ.
ಮೇಯುವ ಚಂದ ನೋಡಿ ಈ ಮಳೆಗೆ ಕೂಡ. ಇವತ್ತು ಸಹ ನನ್ನ ಮನೆಯಲ್ಲಿ ನಾನು ಒಬ್ಬಳೆ ಅಂತ, ನನ್ನ ಗಂಡ ಮತ್ತು ಮಗ ಹಲ್ಲು ರಿಪೇರಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ಆ್ಯಕ್ಚುಲಿ ನಂದು ಸಹ ಹಲ್ಲು ರಿಪೇರಿ ಉಂಟು ಅಂತ. ಅವರು ಇಲ್ಲಿ ಎ ಬಿ ಶೆಟ್ಟಿ ಉಂಟಲ್ಲ ಅಲ್ಲಿಗೆ ಹೋಗಿದ್ದಾರೆ, ನನ್ನ ಮಗನ ಹಲ್ಲಿನ ಅಲೈನ್ಮೆಂಟಿಗೆ. ಅಲ್ಲಿ ಸ್ವಲ್ಪ ಫ್ರೀಯಾಗಿ ಆಗ್ತದಲ್ಲ ಕಡಿಮೆಗೆ ಅಂತ. ಹಾಗೆ ನೋಡಬೇಕು ಅಂತ ಹೋದದ್ದು. ಅಂದರೆ ಅವನಿಗೆ ಕಾಲೇಜ್ ಸ್ಟಾರ್ಟ್ ಆಗುವಾಗ ಅದೆಲ್ಲ ಆಗಬೇಕಲ್ಲ ಕೆಲಸ. ಹಾಗೆ ಇವತ್ತು ಸಹ ನಾನೊಬ್ಬಳೆ, ಇವತ್ತು ತಂಗಳನ್ನ ಇಲ್ಲ ನನಗೆ ಊಟ ಮಾಡಲಿಕ್ಕೆ. ನಾನಿವತ್ತು ಲಚ್ಚ ಪರಾಟ ಮಾಡುವ ಅಂತ ಇದ್ದೇನೆ, ಆಗ್ತದಾ ಹೇಗೆ ಅಂತ ನೋಡುವ ಆಯಿತಾ. ಅದೊಂದು ಭಾರಿ ಚಂದ ಇತ್ತು ಕ್ರಿಸ್ಪಿಯಾಗಿ, ಅದಕ್ಕೆ ಬೇರೆ ಎಂಥ ಸಾಂಬಾರೆಲ್ಲ ಬೇಡ. ಹಾಗೆ ರಾತ್ರಿಗೆ ನಿನ್ನ ಹಲಸಿನ ಹಣ್ಣು ನಿನ್ನೆ ನಾವು ಸುಲಿದಿಟ್ಟದುಂಟಲ್ಲ ಅದು ಫ್ರಿಜ್ಜಿನೊಳಗೆ ಇಟ್ಟಿದ್ದೇನೆ. ರಾತ್ರಿ ಅದರದ್ದು ಗಟ್ಟಿಯ ದೋಸೆಯ ಮಾಡುವ ಅಂತ. ನಿನ್ನೆ ಮಾಡುವ ಅಂತ ಹೇಳಿದರೆ ಬೆಲ್ಲ ಇರಲಿಲ್ಲ ಅಂತ. ಇವತ್ತೆಲ್ಲ ಮೆಸೇಜ್ ಮಾಡಬೇಕು ಬೆಲ್ಲ ಎಲ್ಲ ತರಲಿಕ್ಕೆ, ಖಾಲಿಯಾಗಿದೆ ಬೆಲ್ಲ. ಹಾಗೆ ನೋಡುವ ಇವತ್ತಿನ ದಿವಸ. ಹಾಗೆ ನನ್ನ ಹಸುಗಳನ್ನು ಈ ಮೂರು ಜನರನ್ನು ಬಿಟ್ಟದ್ದು, ನನ್ನ ಕೆಲಸದವ ಇವತ್ತು ಸಹ ಬರಲಿಲ್ಲ ಅಂತ. ನಾನು ಖುಷಿಯಾಗಿರುವುದು ನೋಡಲಿಕ್ಕೆ ಆಗುದಿಲ್ಲ ದೇವರಿಗೆ. ಹಾಗೆ ಮೂರು ಜನರನ್ನು ಬಿಟ್ಟದ್ದು, ಮತ್ತೆ ಉಳಿದವರಿಗೆ ಅಲ್ಲಿ ಬೈ ಹುಲ್ಲು ಹಾಕಿ ಕಟ್ಟಿದ್ದೇನೆ, ಅವರನ್ನು ಬಿಡ್ಲಿಕ್ಕಿಲ್ಲ ಅಂತ. ಇವರು ಇಷ್ಟು ದೂರ ಬರ್ತಾರೆ ಅಂತ ಎಣಿಸಲಿಲ್ಲ ಮಂಗಗಳು. ನೋಡಿ ಇಲ್ಲಿ ಬಂದದ್ದು ತೋಟದೊಳಗೆ, ಮಳೆ ಸಹ ಲೆಕ್ಕಕ್ಕೆ ಇಲ್ಲ ಇವರಿಗೆಲ್ಲ. ಪೊಲೆ ಇಲ್ಲಡೆ ಪೊಲೆ ಇಲ್ಲಡೆ ಪೊಲೆ ನೋಡಿ, ಬೊಯ್ ಬೊಯ್ ಕೊಡೆ ನೋಡಿ ಹೆದರುದು ಅಂತ. ನನಗೆ ಸಾಕಾಯ್ತು. ಇನ್ನುಂಟು ತೋಟಕ್ಕೆ ಹೋಗುವಾಗ ಕಾಲು ಹುಳ ತಿನ್ನುವ ಕಾರ್ಯಕ್ರಮ ಅಲ್ಲ. ಮತ್ತೆ ಇನ್ನು ಲಚ್ಚ ಪರಾಟ ಮಾಡುವನ ನಾವು ಹೋಗುವ. ಮನೆಯ ಕಾವಲುಗಾರ Bunty, good boy, good boy Bunty, good boy. ಎಷ್ಟು ಚಂದ ಅಲ್ಲ ಮೋಡ. ಸೊ ನಾನು ಲಚ್ಚ ಪರಾಟ ಮಾಡೋದು ಅಂತ ಹೊರಟುಂಟಲ್ಲ, ಅದು ಸಕ್ಸಸ್ ಆಗಲಿಲ್ಲ ಆಯಿತಾ. ನಾವು ಬೇರೆ ವೀಡಿಯೋದಲ್ಲಿ ನೋಡುವಷ್ಟು ಈಸಿಯಾಗಿ ಮಾಡಲಿಕ್ಕೆ ಆಗುದಿಲ್ಲ. ಬಟ್ ಏನೋ ಒಂದು ಲೇಯರ್ ಲೇಯರ್ ಎಲ್ಲ ಬಂತು, ತೊಂದರೆ ಇಲ್ಲ ನನಗೆ, ಅಲ್ಲಿಂದ ಅಲ್ಲಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ. ಗೇಟ್ ತೆಗ್ದದಾಯ್ತಾ ಮರ್ತು, ಇವ ಸಹ ಹೊರಗೆ ಬಂದದ್ದು. ಇವತ್ತೊಂದು ಕೇಕ್ ಸಿಕ್ಕಿದೆ ನನಗೆ, ಆ್ಯನಿವರ್ಸರಿ, ನನ್ನ ದೊಡ್ಡಮ್ಮನದು ಐವತ್ತನೇ ವರ್ಷದ ಆ್ಯನಿವರ್ಸರಿಗೆ. ನನ್ನ ಗಂಡನಿಗೆ ಅಲ್ಲಿಗೆ ಒಂದು ಹೋಗ್ಲಿಕ್ಕೆ ಚಾನ್ಸ್ ಸಿಕ್ಕಿದೆ ಇವತ್ತು. ಕೇಕ್ ಸೂಪರ್ ಉಂಟು.
ಇದು ಎಂತ ಗೊತ್ತುಂಟಾ, ನನ್ನ ಗಂಡ ಮತ್ತು ಮಗ ಹಲ್ಲಿನ ಇದಕ್ಕೆ ಹೋದ್ರಲ್ಲ, ಅದು ಕಾಲೇಜ್ ಗೊತ್ತುಂಟಲ್ಲ ನಿಮಗೆ, ದೇರ್ಲಕಟ್ಟೆಯಲ್ಲಿ ಡೆಂಟಲ್ ಕಾಲೇಜ್ ಉಂಟು, ಅಲ್ಲಿಗೆ ಹೋದದ್ದು. ನನ್ನ ಮಗಳದ್ದು ಸಹ ಹಲ್ಲಿದ ಅಲೈನ್ಮೆಂಟ್ ಎಲ್ಲ ಅಲ್ಲಿಯೇ ಮಾಡಿದ್ದು. ಅವಳದೊಂದು ಹಲ್ಲು ತೆಗಿಯದೇನ ಅಲೈನ್ಮೆಂಟ್ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಸರಿ ಆಯಿತು, ಪೂರ್ತಿ ಆಗಲಿಲ್ಲ. ಸೊ ಸ್ವಲ್ಪ ಕಡಿಮೆಗೆ ಸಹ ಆಯಿತು. ಮತ್ತು ನಮಗೆ ಅವಳು ಹಾಸ್ಟೆಲಲ್ಲಿ ಇದ್ಲಲ್ಲ, ಕರ್ಕೊಂಡೋಗಿ ಬರಲಿಕ್ಕೆ ಎಲ್ಲ ಸುಲಭ ಆಗ್ತಿತ್ತು. ಹಾಗೆ ಅದಾಗಿ ತುಂಬ ವರ್ಷ ಆಯಿತು. ನಮಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದಿದ್ದರೆ ಸಹ ಮತ್ತೆ ಏನೋ ಒಂದು ಆಗಿ ಹೋಯ್ತಾಚೆ. ಹಾಗೆ ನಾವು ಆಗ ಎಣಿಸಿದೆವು ಇನ್ನು ಅಲ್ಲಿಗೆ ಹೋಗಲೇಬಾರ್ದಪ್ಪ ಅಂತ ಹೇಳಿ, ಬಟ್ ಮರ್ತೋಯ್ತು. ಈ ಸರ್ತಿ ಪುನಃ ಮಗನಿಗೆ ಸಹ ಅಲೈನ್ಮೆಂಟ್ ಆಗಬೇಕಂದ್ರೆ ಎದುರು ಹಲ್ಲಿಲ್ಲ, ಬಟ್ ಸ್ವಲ್ಪ ಹೀಗೆ ಮೇಲೆ ಮೇಲೆ ಎಲ್ಲ ಬಂದ ಹಾಗೆ ಇರ್ತದಲ್ಲ, ಹಾಗೆ ಅವನು ಹೇಳ್ತಾ ಇದ್ದ. ಹಾಗೆ ಅಲ್ಲಿಗೊಮ್ಮೆ ಹೋಗಿ ನೋಡು ಅಂತ ಹೇಳಿದೆ ನಾನು. ಹಾಗೆ ನನ್ನ ಗಂಡನಿಗೆ ಸಹ ಒಂದು ಬ್ರಿಡ್ಜ್ ಆಗಬೇಕಿತ್ತಂತೆ ಹಲ್ಲಿಗೆ ಮೇಲೆ. ಸೊ ಅದು ಅರ್ಧ ಇಲ್ಲಿಯೇ ಮಾಡಿದರು, ಮತ್ತು ಅದಕ್ಕೆ ತುಂಬ ಹಣ ಆಗ್ತದೆ ಹೇಳಿ ನಾವು ಪೆಂಡಿಂಗ್ ಇಟ್ಟೆವು. ಹಾಗೆ ಹಾಗೆ ನನ್ನ ಮಗನಿಗೆ ಅದು ಅಲೈನ್ಮೆಂಟ್ ಇದು ಕೇಳಲಿಕ್ಕೆ ಮತ್ತು ಹಸ್ಬೆಂಡಿಗೆ ಬ್ರಿಡ್ಜ್ ಮಾಡಲಿಕ್ಕೆ ಜಸ್ಟ್ ಕೇಳಲಿಕ್ಕೆ ಹೋದದ್ದು ನಾವು. ಸೊ ಅವರ ಎಕ್ಸ್ಪೀರಿಯನ್ಸ್ ಹೇಗೆ ಆಯಿತು ಅಂತ ಕೇಳುವ ಆಯಿತಾ, ಬನ್ನಿ. ಇದು ಕ್ಯಾಪ್ ಅವ ಇದು ಟೆಂಪರರಿ ಕ್ಯಾಪ್ ಇವರಿಗೆ ಹಾಕಿದಾಯ್ತಾ ಹಲ್ಲಿಗೆ. ಇದು ಇವರ ಹತ್ರವೇ ಕೇಳುವ ಎಂತೆಲ್ಲ ಮಾಡಿದ್ರು ಅಂತ. ಅಂದರೆ ಈಗ ನಿಮ್ಗೆ ಯಾರಿಗಾದರೂ ಹೋಗಬೇಕು ಅಂತ ಇದ್ದರೆ ಅಲ್ಲಿ ಫಸ್ಟಿಗೆ ಫಾರ್ಮಾಲಿಟಿ ತುಂಬ ಉಂಟು, ನಮಗೆ ಕಾರ್ಡ್ ಎಲ್ಲ ಮಾಡಲಿಕ್ಕೆ ಉಂಟು, ಅದೆಲ್ಲ ಅಲ್ಲಿ ಹೇಳ್ತಾರೆ. ಒಂದು ಸ್ವಲ್ಪ ಹಣ ಎಲ್ಲ ಕಟ್ಟಿ ಒಂದು ಕಾರ್ಡ್ ಎಲ್ಲ ಮಾಡಬೇಕು, ಅದು ಐದು ವರ್ಷಕ್ಕೆ ಆಗ್ತದಲ್ಲ ಕಾರ್ಡ್ ಮಾಡಿದರೆ.
ಹೌದು ಹೌದು.
ಮತ್ತೆ ಎಂತ ಆಧಾರ್ ಕಾರ್ಡ್ ಎಲ್ಲ ಕೊಂಡೋಗ್ಬೇಕಾ?
ಇಲ್ಲ, ಏನು ಬೇಡ.
ಕೆಲವರಿಗೆ ಬೈಲಕ್ಕು ಒಳ್ಳೆ ಟ್ರೀಟ್ಮೆಂಟ್ ಕೂಡ ಸಿಗ್ತದೆ. ನನ್ನ ಮಗಳಿಗೆ ಅಷ್ಟೇನು ಪ್ರಾಬ್ಲಮ್ ಆಗಲಿಲ್ಲ, ಕೆಲವರಿಗೆಲ್ಲ ಒಳ್ಳೆಯದಾಗ್ತದೆ. ಇದು ಫಿಲ್ಲಿಂಗ್ ಎಲ್ಲ ಉಂಟಲ್ಲ, ಟೆಂಪರರಿ ಪರ್ಮನೆಂಟ್, ಮತ್ತು ಹಲ್ಲು ಕ್ಲೀನ್ ಮಾಡೋದೆಲ್ಲ ಅದೆಲ್ಲ ತುಂಬ ಕಡಿಮೆಗೆ ಆಗ್ತದೆ. ಸ್ವಲ್ಪ ಕಾಯಬೇಕು, ತಾಳ್ಮೆ ಬೇಕು ನಮಗೆ. ಅಲ್ಲಿ ವೆಯ್ಟಿಂಗ್ ಎಲ್ಲ ರಶ್ ಇರ್ತದೆ, ತುಂಬ ಜನ ಮಕ್ಕಳೆಲ್ಲ ಹೋಗ್ತಾರೆ ಅಲ್ಲಿಗೆ ಹಲ್ಲಿನ ಫಿಲ್ಲಿಂಗ್ಸಿಗೆಲ್ಲ. ಸೊ ಇವರಿಗೆ ಬ್ರಿಡ್ಜ್ ಮಾಡಬೇಕು ಅಂತ ಹೇಳಿ ಇವರು ಹೋದದ್ದು. ಎಂತೆಲ್ಲ ಆಯ್ತು ಅಲ್ಲಿ?
ಅಲ್ಲಿ ಅಂದರೆ ಪರಿಚಯ ಇದ್ದರೆ ಸ್ವಲ್ಪ ಒಳ್ಳೆಯದು. ಬಟ್ ಅವರು ನಮಗೆ ಅಂದರೆ ಎಂಥದ್ದು, ಹಾಂ, ಪರಿಚಯ ಇದ್ದರೆ ಒಳ್ಳೆಯದು.
ಚಂಡಿ ಚಂಡಿ ಕಾಣ್ತದೆ ಬೇವರು.
ನಮಗೆ ಅಲ್ಲಿ ರಿಸೆಪ್ಷನಿಸ್ಟ್ ಪರಿಚಯ ಅಷ್ಟೇ, ಅವರಿಗೆ ಅಷ್ಟು ಒಳಗಿಂದೆಲ್ಲ ಕ್ಲೋಸು ಕಾಂಟ್ಯಾಕ್ಟ್ ಇಲ್ಲ.
ಅದೆಲ್ಲ ಬೇಡ, ನಿಮಗೆ ಎಂತ ಮಾಡಿದ್ರೆ ಹೇಳಿ.
ನನಗೆ ಅಂದರೆ ಅಲ್ಲಿ ಹೋಗಿ ಕಾರ್ಡೆಲ್ಲ ಮಾಡಿಸಿ ಆಯಿತು.
ಹಾಂ,
ಕಾರ್ಡೆಲ್ಲ ಮಾಡಿಸಿದ ಮೇಲೆ ನಮಗೆ ಅಲ್ಲಿಗೆ ಮತ್ತೊಂದು ಕಡೆ ಹೋಗ್ಲಿಕ್ಕೆ ಹೇಳಿದರು. ಅಲ್ಲಿ ಅವರು ಎಂತೆಲ್ಲ ಆಗಬೇಕು ಅಂತ ಕೇಳ್ತಾರೆ ಪುನಃ ಡಾಕ್ಟ್ರಲ್ಲಿ ಒಬ್ಬರು ಡಾಕ್ಟ್ರ್ ಕಾಣ್ತದೆ ಸ್ಟೂಡೆಂಟ್. ಪುನಃ ಅದು ಕ್ಲೀನಿಂಗ್ ಅದು ಇದು ಆಗಬೇಕು ಅಂತ ಹೇಳುವಾಗ ಅದೆಲ್ಲ ಬರ್ಕೊಳ್ತಾರೆ, ಮತ್ತು ಕ್ಲೀನಿಂಗ್ ಮಾಡಿದ ಹಾಗೆ ಮಾಡ್ತಾರೆ. ಬಟ್ ಅಷ್ಟೇನು ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಮತ್ತು ಅಲ್ಲಿಂದ ಮತ್ತೊಂದು ಕಡೆ ಕಳಿಸ್ತಾರೆ. ಮತ್ತೊಂದು ಕಡೆ ಕಳಿಸಿ ಅಲ್ಲಿ ಹೋಗಿ ಅಲ್ಲಿ ಎಂತ ಆಗಬೇಕು ಅಂತ ಪುನಃ ಅವರೇ ಕೇಳ್ತಾರೆ ಅಲ್ಲಿ.
ಆಯ್ತಮ್ಮ, ನೀವೀಗ ಬ್ರಿಡ್ಜ್ ಮಾಡಲಿಕ್ಕೆ ಹೋದದಲ್ಲ,
ಹಾಂ, ಬ್ರಿಡ್ಜ್ ಮಾಡಲಿಕ್ಕೆ ಮತ್ತು ಕ್ಲೀನಿಂಗ್ ಮಾಡಲಿಕ್ಕೆ.
ಕ್ಲೀನಿಂಗ್ ಸಹ ಫಸ್ಟಿಗೆ ಕ್ಲೀನಿಂಗ್ ಮಾಡಿದರು,
ಮತ್ತು ಆ ಕ್ಲೀನಿಂಗ್ ಮಾಡಿ ಮತ್ತು ಎಲ್ಲ ಇದು ಮಾಡಿ ಅಂತ
ಬ್ರಿಡ್ಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಏನಾದರೂ ಡಿಫೆಕ್ಟ್ ಉಂಟು.
ಆ ಬ್ರಿಡ್ಜ್ ಯಾಕೆ ನಿಮಗೆ ಮಾಡಿದವರು?
ಅದೇ ಬ್ರಿಡ್ಜ್ ಅಂದರೆ ಒಂದು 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 ಹಲ್ಲು ತೆಗೆದಿತ್ತು,
ಒಂದು ಹಲ್ಲು ಆಲ್ರೆಡಿ ತೆಗೆದಿತ್ತು, ಆ ಹಲ್ಲಿನ ಪ್ಲೇಸಿಗೆ ಇನ್ನೊಂದು ಹಲ್ಲು ಇಡ್ಲಿಕ್ಕಿದ್ದದು, ಇಡ್ಲಿಕ್ಕೆ ಬ್ರಿಡ್ಜ್ ಮಾಡಬೇಕು ಅಂತ ಹೇಳಿದ್ದು.
ಇನ್ನೊಂದು ಹಲ್ಲು ಇಡಲಿಕ್ಕೆ ಬ್ರಿಡ್ಜ್ ಮಾಡಬೇಕು ಅಂತ. ಹೌದು, ಆಗುದಿಲ್ಲ.
ಆಚೆ ಈಚೆ ಬ್ರಿಡ್ಜ್ ಮಾಡದೆ ಹಲ್ಲು ಇಡ್ಲಿಕ್ಕೆ ಆಗೋದಿಲ್ಲ, ಇಲ್ಲಾಂದರೆ ಸೆಟ್ಟಿನ ಹಾಗೆ ಆಗ್ತದೆ ಅದು.
ಹೌದು ಹೌದು, ತೆಗೆದೇ ಇಡಬೇಕಾಗ್ತದೆ, ಇಡಬೇಕು.
ಇಡಬೇಕು. ಅದರ ಬದಲು ಈ ಥರ ಈ ಥರ ಬ್ರಿಡ್ಜ್ ಮಾಡಿದರೆ ಅದು ಪರ್ಮನೆಂಟ್ ಆಗ್ತದೆ ಅಂತ.
ಪರ್ಮನೆಂಟ್ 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 ಅಲ್ಲೇ ಉಳಿತದೆ ಅಂತೇಳಿ.
ಸೊ ಅದಕ್ಕೆ ಎಂತಾಯಿತು, ಆಚೆ ಹಲ್ಲಿ ಒಂದು ಹಲ್ಲಿಗೆ ಅವರು ಕ್ಯಾಪ್ ಹಾಕಿಸಿಕೊಂಡಿದ್ರು, ಹಾಂ, ಅದರ ಈಚೆದು ಹಲ್ಲಿಗೆ ಒರಿಜಿನಲ್, ಈಚೆದು ಹಲ್ಲನ್ನು ಎಂತ ಮಾಡಿದ್ದು ಬೆರೆಸಿದ್ರು ಅವರು?
ಆಲ್ರೆಡಿ ಕ್ಯಾಪ್ ಇತ್ತು, ಆ ಕ್ಯಾಪನ್ನು ತೆಗೀತು. ಈಚೆದು ಹಲ್ಲು ಒರಿಜಿನಲ್, ಅದು ಒರಿಜಿನಲ್. ಸುರಿಗೆ ಅದು ಆ ಕ್ಯಾಪು ಅದು ರೂಟ್ ಕೆನಲ್ ಆಗಿ ಕ್ಯಾಪ್ ಹಾಕಿದ ಇದು ಆ ಕ್ಯಾಪ್ ತೆಗಿಬೇಕು ಅಂತ ಹೇಳಿದರು. ತೆಗಿಬೇಕು ಅಂತ ಹೇಳಿದರೆ ತೆಗಿಲಿಕ್ಕೆ ತುಂಬ ಕಷ್ಟ ಬಂದರು.
ಅದು ಕ್ಯಾಪ್ ಹಾಕಿ ಎಷ್ಟು ವರ್ಷ ಆಗಿತ್ತು?
ಅದೊಂದು ಐದು ಆರು ವರ್ಷ ಜಾಸ್ತಿ ಆಯಿತು.
ಅಷ್ಟೇಯಾ?
ಹಾಂ, ಆರು ಏಳು ವರ್ಷ ಆಯಿತು ಹೆಚ್ಚು ಕಮ್ಮಿ, ಐದಾರು ವರ್ಷ ಆಯಿತು ಅದು ತೆಗಿಲಿಕ್ಕೆ.
ಓ, ಅದು ತೆಗಿಲಿಕ್ಕೆ ಬಿಡಬಾರ್ದಿತ್ತು.
ಅದು ಅದು ಇವರು ಸಹ ಹೇಳಿದರು ನಮಗೆ, ಪ್ರೈವೇಟ್ ಡಾಕ್ಟರ್ಸ್, ಅದು ತೆಗೆದು ಪುನಃ ಬೇರೆ ಹಾಕಬೇಕು ಅಂತ ಹೇಳಿ ಹೇಳಿದರು ಹಾಗೆ.
ಹಾಂ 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 ಕ್ಯಾಪ್ ಪುನಃ ಅದಕ್ಕೆ ಹಾಕಬೇಕಷ್ಟೇ.
ಹ್ಞೂ, ಹಾಕಬೇಕಷ್ಟೇ.
ಹಾಂ ಹಾಂ ಹಾಂ
ಅದು ತೆಗೆದ್ರು. ಅದು ತೆಗಿಲಿಕ್ಕೆ ತುಂಬ ಕಷ್ಟ ಬಂದರು ಅವರು.
ಅಂದರೆ ಈಗ ನೋಡಿ, ಒಂದು ಬ್ರಿಡ್ಜ್ ಮಾಡೋದು ಅಂತ ಹೇಳಿದರೆ ಅದಕ್ಕೆ ಎಂತೆಲ್ಲ ಕ್ರಮ ಉಂಟು ಅಂತಂದರೆ, ನೀವು ಯಾರಾದರೂ ಈಗ ಆ ಥರ ಡಾಕ್ಟ್ರ್ ಸಜೆಷನ್ ಕೊಟ್ಟಿದ್ರೆ ಹಲ್ಲಿಗೆ ಬ್ರಿಡ್ಜ್ ಮಾಡಿಸಬೇಕು ನೀವು ಅಂತ ಹೇಳಿದರೆ ಅದಕ್ಕೆ ಈ ಥರದ ಫಾರ್ಮಾಲಿಟೀಸ್ ಇರ್ತದೆ. ಎಲ್ಲರಿಗೆ ಸಹ ಹಾಗೆ ಇರ್ತದೆ ಗೊತ್ತಿಲ್ಲ. ಅಂತೂ ಆಚೆ ಈಚೆಯ ಎರಡು ಹಲ್ಲುಗಳನ್ನು ಕೂಡ ಅವರು ಟ್ರಿಮ್ ಮಾಡ್ತಾರೆ ಬ್ರಿಡ್ಜ್ ಮಾಡಬೇಕಾದ್ರೆ.
ಟ್ರಿಮ್ ಮಾಡ್ತಾರೆ. ಹ್ಞೂ.
ಇವರದ್ದು ಎಂತಾಯಿತು, ಒಂದು ಹಲ್ಲಿಗೆ ರೂಟ್ ಕ್ಯಾನಲ್ ಆಗಿ ಕ್ಯಾಪ್ ಹಾಕಿದರು. ಸೊ ಆ ಕ್ಯಾಪನ್ನು ತೆಗೆದಂತೆ ಅದಕ್ಕೆ ಚಂದ ಮಾಡಿ ಪೆರಸಿ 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 ಆ ಹಲ್ಲನ್ನು ಇಷ್ಟು ಸಪ್ರ ಮಾಡಿದಾರಂತೆ. ಮಾಡಿ ಆದ ನಂತರ ಇನ್ನು ಒರಿಜಿನಲ್ ಹಲ್ಲಿಗೆ ಹಲ್ಲನ್ನು ಸಹ
ಈ ಕಡೆ ಈ ಕಡೆ ಈ ಅದರ ಮತ್ತೊಂದು ಕಡೆ ಒರಿಜಿನಲ್ ಹಲ್ಲಿತ್ತು.
ಅದನ್ನು ಸಹ ಪೆರೆಸಿದ್ರಾ?
ಅದನ್ನು ಸಹ ಪೆರಿಸಬೇಕು. ಪೆರಿಸಲಿಕ್ಕೆ ಅದು ನೋವಾಗ್ತದಲ್ಲ, ಅದಕ್ಕೆ ಪುನಃ ಇಂಜೆಕ್ಷನ್ ಕೊಟ್ಟರು.
ಹಾಂ,
ಇಂಜೆಕ್ಷನ್ ಕೊಟ್ಟು ಅದನ್ನು ಪೆರಿಸಿದರು. ಪೆರಿಸುವಾಗ ನಮಗೆ ತುಂಬ ಇದಾಗ್ತದೆ, ಇರಿಟೇಷನ್ ಆಗ್ತದೆ. ಅಂದರೆ ಅಷ್ಟು ಪೆರಿಸುವಾಗ ಅಂದರೆ ಓ ಒರಿಜಿನಲ್ ಹಲ್ಲು ತುಂಬ ಅದರಲ್ಲಿ ಸ ಫಿಫ್ಟಿ ಪರ್ಸೆಂಟ್ ಹೋದ ಹಾಗೆ ಆಗ್ತದೆ ಅದು ಸುಮ್ಮನೆ.
ಅಷ್ಟೆಲ್ಲ ಮಾಡಿ ಮತ್ತೆ ಹಾಂ ಫಿಫ್ಟಿ ಪರ್ಸೆಂಟ್ ಹಲ್ಲು ಸಣ್ಣದಾಗ್ತದೆ ಆಚೆ ಈಚೆದು.
ಮೊನ್ನೆ ಇನ್ನು ಅದು ಕ್ಯಾಪ್ ಇಡುವಾಗ ಸರಿ ಆಗ್ತದೆ, ಕ್ಯಾಪ್ ಇಡುವಾಗ ಸರಿ ಆಗ್ತದೆ ಅಂತ ಹೇಳ್ತಾರೆ. ಆದರೂ ಸಹ ಅವರು
ಅಂದರೆ ಈಗ ಒರಿಜಿನಲ್ ಹಲ್ಲಿಗೆ ಸಹ ಅವ್ರು ಕ್ಯಾಪ್ ಇಡುವ ಅಂದಾಜು. ಆ ಮೂರು ಹಲ್ಲಿಗೆ ಸಹ ಈಗ ಕ್ಯಾಪ್ ಇಡುದು.
ಅಂದರೆ ಆ ಕಡೆ ಈ ಕಡೆದು ಜಾಯಿಂಟ್ ಮಾಡಿ ನಡುವಿಗೆ ಅದನ್ನೇ ನೇತಾಡಿಸುವ ಹಾಗೆ ಅದು ಹಾಗೆ ಬ್ರಿಡ್ಜ್ ಕ್ಯಾಪ್ ಆಗ್ತದೆ.
ಹಾಂ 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 ಓ ಹಾಗೆ, ಅಂದರೆ ಮೂರು ಹಲ್ಲಿಗೆ ಸಹ ಈಗ ಕ್ಯಾಪ್ ಆಗ್ತದೆ. ಹಾಂ, ಈಗ ಆಲ್ರೆಡಿ ಮಾಡಿದ ಅದು ಮೆಟಲ್ ಕ್ಯಾಪ್ ಇದ್ದದ್ದು, ಆ ಮೆಟಲ್ ಕ್ಯಾಪ್ ತೆಗಿತಾರೆ. ಇನ್ನು ಮೂರು ಹಲ್ಲಿಗೆ ಸಹ ಸಿರಮಿಕ್ ಕ್ಯಾಪ್ ಹಾಕ್ತಾರೆ. ಒರಿಜಿನಲ್ ಒಳ್ಳೆ ಹಲ್ಲಿಗೆ ಸಹ ನೋಡಿ ಕ್ಯಾಪ್ ಬಂತು, ಆಚೆ ಹಲ್ಲಿಗೆ ಸಹ ಕ್ಯಾಪ್ ಬಂತು. ಆ್ಯಕ್ಚುಲಿ ಬೇಕಿದ್ದದ್ದು ನಮಗೆ ನಡುವಿನ ಒಂದು ಇಡೀ ಹಲ್ಲು ಬೇಕಿದ್ದದ್ದು. ಸೊ ಆ ಆ ಹಲ್ಲನ್ನು ಹೀಗೆ ಅಂದರೆ ಅದು ಒಳಗೆ ಹೊರಗೆ ಏನು ಕೂತ್ಕೊಳ್ಳೋದಿಲ್ಲ, ಇದರ ಆಧಾರದ ಮೇಲೆ ನೇತಾಡಿಕೊಂಡು ಇರುವುದು. ಸೊ ಇಂತಹ ಒಂದು ಪ್ರೊಸೀಜರಿಗೆ ಈ ಥರ ಎಲ್ಲ ಮಾಡಬೇಕಾಗ್ತದೆ. ನಾವು ಪ್ರೈವೇಟಲ್ಲಿ ಹೋದರೆ ಎಷ್ಟಾಗ್ತದೆ ಹೇಳಿದವರು ಹಣ?
ಡೆಲ್ಲಿ ಹೋದರೆ ಅಷ್ಟು ಹೇಳಲಿಲ್ಲ, ಹತ್ತು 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 ಸಾವಿರ ರೂಪಾಯಿ ಚಿಲ್ಲರೆ ಏನೋ ಆಗ್ಬೋದು ಅಂತ ಹೇಳಿದ್ರು.
ಅಷ್ಟಲ್ಲಪ್ಪ, ಜಾಸ್ತಿ ಆಗ್ಬೋದಾ ಅಂತ.
ಜಾಸ್ತಿ ಆಗ್ತದೆ ಅಂತ ಏನೋ ಹೇಳಲಿಲ್ಲ ಅವರು.
ಇಲ್ಲ, ಅಷ್ಟು ಕಡಿಮೆ ಎಲ್ಲ ಆಗ್ಲಿಕ್ಕಿಲ್ಲ. ಸೊ ಹಾಗೆ ನಾವು ತುಂಬ ಕಾಸ್ಟ್ಲಿ ಆಗ್ತದೆ ಹೇಳಿ ಮಾಡ್ಲಿಕ್ಕೆ ಹೋದದ್ದು. ಹಾಗೆ ಎಂತ ಇದು ಗೊತ್ತುಂಟಾ ಇವರಿಗೆ, ಅದು ಕ್ಯಾಪ್ ಯಾವುದಕ್ಕೆ ಕೊಟ್ಟದವರು?
ಅದಕ್ಕೆ ಅವರೀಗ ಟ್ರಿಮ್ ಮಾಡಿದಾರಲ್ಲ, ಟ್ರಿಮ್ ಮಾಡಿ ಮತ್ತೆ ಅಳತೆ ತಗೊಂಡ್ರು. ಅಳತೆ ತಗೊಂಡಾದ ಮೇಲೆ ಮತ್ತೆ ಅದು ಹತ್ತು ಹದಿನೈದು ದಿವಸ ಬಿಟ್ಟು ಬರಲಿಕ್ಕೆ, ಹದಿನೈದು ದಿವಸ ಬಿಟ್ಟು ಅದನ್ನು ಸರಿ ಅದಕ್ಕೆ ಬ್ರಿಡ್ಜ್ ಅಳತೆ ಬ್ರಿಡ್ಜಿಗೆ ಅಳತೆ ತಗೊಂಡ್ರು. ಬ್ರಿಡ್ಜ್ ಮಾಡಲಿಕ್ಕೆ ಅಳತೆ ತಗೊಂಡು ಅದನ್ನು ಮತ್ತು ಅದು ಅಳತೆ ಅದಕ್ಕೆ ಸರಿಯಾಗುವಾಗೆ ಅವರು ಮಾಡುವುದು. ಅದಕ್ಕೊಂದು ಹದಿನೈದು ದಿವಸ ಟೈಮ್ ಬೇಕು. ಆ ಹದಿನೈದು ದಿವಸದ ಟೈಮಲ್ಲಿ ಟ್ರಿಮ್ ಮಾಡಿದ ಹಲ್ಲು ಏನು ಹಾಳಾಗಿ ರೂಟ್ ಕ್ಯಾನಲ್ ಮಾಡಿದ ಆ ಕಡೆ ಈ ಕಡೆ ಟ್ರಿಮ್ ಮಾಡಿದ ಹಲ್ಲು,
ರೂಟ್ ಕ್ಯಾನಲ್ ಮಾಡಿದ ಹಲ್ಲು ಉಂಟಲ್ಲ, ಹಾಂ, ಎರಡು ಹಲ್ಲಿದ್ದು ಕ್ಯಾಪ್ ಇದೆ ಈಗ.
ಎರಡು ಹಲ್ಲಿದ್ದು ಕ್ಯಾಪ್, ಟೆಂಪರರಿ ಕ್ಯಾಪ್ ಅಂತೇಳಿ ಕೊಡ್ತಾರೆ.
ಟೆಂಪರರಿ ಕ್ಯಾಪ್ ಅವರು ಯಾರಿದ್ದಾರೆ ನೋಡಿ, ಸ್ಟೂಡೆಂಟ್ ಮಾಡುದಲ್ಲ, ಅವರು ಅಲ್ಲಿ ಆಗಿಂದಾಗಲೇ ಅದನ್ನು ಮಾಡಿ ಕೊಡುದಂತೆ.
ಟೆಂಪರರಿ ಕ್ಯಾಪ್
ಟೆಂಪರರಿ ಕ್ಯಾಪ್ ಸ್ವಲ್ಪ ಮೋಲ್ಡ್ ಎಲ್ಲ ಮಾಡಿ ಮಾಡಿ ಕೊಡುದು ಅವರು. ಸೊ ನೋಡಿ, ಅದು ಟೆಂಪರರಿ ಕ್ಯಾಪ್ ಇವರ ಬಾಯಲ್ಲಿ ಇರಬೇಕಿತ್ತು.
ಅದು ಟೆಂಪರರಿ ಕ್ಯಾಪು
ಇವರು ಅಲ್ಲಿಂದ ಹೊರಗೆ ಬಂದು ಒಂದು ಅರ್ಧ ಗಂಟೆಯಲ್ಲಿ ಕ್ಯಾಪ್ ಅವರ ಬಾಯಲ್ಲಿ ಉದುರಿ ಬಿದ್ದಿದೆ ಅಂತೆ.
ಬಾಯಲ್ಲಿ ಉದುರಿ
ಸೊ ಮತ್ತೆ ನಾವು ಫೋನ್ ಮಾಡಿ ಕೇಳುವಾಗ ಇಲ್ಲ ಇಲ್ಲ ಅದು ಎಂತ ಆಗುದಿಲ್ಲ, ಇರಲಿ ಹಾಗೆ ಇರಲಿ ಅಂತೆಲ್ಲ ಹೇಳಿದ್ರು. ಹಾಗೆ ಜಾಗ್ರತೆ ಮಾಡಿ ಅಂತ ಹೇಳಲಿಕ್ಕೆ ನಾನು ಈ video ಮಾಡಿದೆ ಆಯಿತಾ.
ಹಾಂ,
ಅಂದರೆ ಈಗ ಇದು ತೆಗೆದ ಕಾರಣ ನೋಡಿ ನಮಗೆ ಹಲ್ಲು ಜಗಿಲಿಕ್ಕೆಲ್ಲ ನಿಮಗೆ ಕಿರಿಕಿರಿ ಆಗ್ತದಾ?
ಸ್ವಲ್ಪ ಕಿರಿಕಿರಿ ಆಗ್ತದೆ. ಅಂದರೆ ಗ್ಯಾಪ್ ತುಂಬ ಇತ್ತು ಮುಂಚೆ, ಆ ಗ್ಯಾಪ್ ಗೊತ್ತೇ ಆಗ್ತಿರಲಿಲ್ಲ ನನಗೆ.
ಹಾಂ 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 ಮುಂಚೆ ಹಾಂ ಈಗ ಮೊದಲು ಹಲ್ಲು ತೆಗ್ದಿದ್ರಲ್ಲ, ಆ ನಡುವಿದ್ದು ಮೂರು ಹಲ್ಲಿನಲ್ಲಿ ನಡುವಿನ ಒಂದು ಹಲ್ಲನ್ನು ತೆಗ್ದಿದ್ರಲ್ಲ, ಸೊ ಆ ಗ್ಯಾಪ್ ಅವರಿಗೆ ಆಗ ಗೊತ್ತಾಗ್ತಿರ್ಲಿಲ್ಲ.
ಈಗ ಗ್ಯಾಪ್ ತುಂಬ ಉಂಟು ಅಂತ ಆಗ್ತದೆ.
ಈಗ ಆಚೆ ಬದಿ ಈಚೆ ಬದಿ ಟ್ರಿಮ್ ಮಾಡಿ ಗ್ಯಾಪ್ ಕಂಡಪಟ್ಟೆ ಆಗಿದೆ. ಈಗ ಈಗ ಅವರಿಗೆ ತಿನ್ನುವಾಗ ಎಲ್ಲ ಕಿರಿಕಿರಿ ಆಗ್ತಾ ಉಂಟು.
ಆ ಕಡೆ ತೆ ಅಗಿಲಿಕ್ಕೆ ಜಗಿಲಿಕ್ಕೆ ಆಗುದಿಲ್ಲ ಆ ಕಡೆ.
<laughs> ನಿಜವಾಗಿ
ಇನ್ನು ಬ್ರಿಡ್ಜ್ ಇಟ್ಟ ಮೇಲೆ ಸರಿ ಆಗ್ತದೆ ಅಂತ ಹೇಳ್ತಾರೆ, ಮತ್ತೆ ಇನ್ನು ನೋಡಬೇಕು ಎಂತ ಅಂತೇಳಿ.
ದೇವರ ದೇವರಲ್ಲಿ ಪ್ರಾರ್ಥನೆ ಮಾಡಿಯೇ ಹೋಗುದು ಒಳ್ಳೆಯದು ಗಣಪತಿಗೆ, ಇಲ್ಲದಿದ್ರೆ ಕಷ್ಟ.
ಹೋಗೋದು ಒಳ್ಳೆಯದು. ಹೌದು ಹೌದು.
ಅಂದರೆ ಅದು ಆ್ಯಕ್ಚುಲಿ ಎಂತ ಗೊತ್ತು, ಆ ಹಲ್ಲು ಇಲ್ಲದೆ ಇವರಿಗೆ ಸಮಸ್ಯೆ ಆಗ್ತಿರ್ಲಿಲ್ಲ. ಒಂದು ಹಲ್ಲು ತೆಗ್ದದ್ರಲ್ಲಿ ಸಮಸ್ಯೆ ಅಂತ ಆಗ್ತಿರ್ಲಿಲ್ಲ, ಎದುರಿಗೆ ಕಾಣ್ತಾವೂ ಇರಲಿಲ್ಲ. ಬಟ್ ಜಗಿಲಿಕ್ಕೆ ಆಚೆ ಈಚೆದ ಹಲ್ಲುಗಳು ಸ್ಟ್ರಾಂಗ್ ಇದ್ದ ಕಾರಣ ಎಡೆಯಲ್ಲಿ ಸಿಕ್ಕಿಕೊಳ್ಳುವಂತಹ ಪ್ರಮೇಯ ಸಹ ಇರಲಿಲ್ಲ. ಅಂದರೆ ಗ್ಯಾಪ್ ಜಾಸ್ತಿ ಇತ್ತಲ್ಲ, ಪ್ರಾಬ್ಲಮ್ ಇರಲಿಲ್ಲ. ಆದರೆ ಇನ್ ಫ್ಯೂಚರ್ ಬೇಕು ಅಂತ ಅನಿಸಿದರೆ ಮತ್ತೆ ಏಜ್ ಆಗಿ ಅದು ಆಗುದಿಲ್ಲ ಅಂತ ಆದರೆ ಹಾಗೆ ನಾವು ಸ್ವಲ್ಪ ನೋಡುವ ಅಂತ ಹೇಳಿ ಹೋದದ್ದು. ಈಗ ಟೆಂಪರರಿ
ಅಲ್ಲಿ ಹೋದ ಮೇಲೆ ಅಲ್ಲಿ ಅವರು ಅದು ಮಾಡುವ ಇದು ಮಾಡುವ ಅಂತ ಹೇಳ್ತಾ ಇರ್ತಾರೆ, ಅದು ಆಗುದಿಲ್ಲ ಹೀಗೆ ಪ್ರೊಸೀಜರ್ ಶುರುವಿಗೆ ಹೇಳುವುದಿಲ್ಲ.
ಹಾಂ
ಇಲ್ಲದಿದ್ದರೆ ನಮಗೆ ಅದನ್ನು ಆಗುದಿಲ್ಲ, ಅದು ಕಷ್ಟ ಆಗ್ತದೆ ಅಂತೇಳಿ ಹೊರಗೆ ಬರ್ಬೋದು.
ಅದೇ ಆಗುದಿಲ್ಲ ಅಂತ ಅವರು ಫಸ್ಟಿಗೆ ಹೇಳಿದರೆ ನಮಗೆ ಬಿಟ್ಟು ಬರ್ಬೋದು.
ಹಾಂ, ಹೇಳಿ.
ಇನ್ನೂ ನಾವು ಪ್ರೈವೇಟ್ ಡಾಕ್ಟರ್ ಹತ್ರ ಹೋದರೆ ಪೆಟ್ಟು ತಿನ್ಬೇಕಾದಿತ್ತು. ಸೊ ಅಲ್ಲಿಗೆ ಹೋಗಿ ಸರಿ ಮಾಡಬೇಕಷ್ಟೇ. ಇದನ್ನು finally ಹೇಗಾಗ್ತದೆ ಅಂತ ನಾನು ನಿಮಗೆ ನೆಕ್ಸ್ಟ್ ಅಲ್ಲಿ ಹೇಳ್ತೇನೆ ಆಯಿತಾ. ಹಾಗೆ ಇದೊಂದು ಹಲ್ಲಿನ ಅಲೈನ್ಮೆಂಟ್, ಮತ್ತು ನನ್ನ ಮಗನ ಹಲ್ಲಿನ ಅಲೈನ್ಮೆಂಟ್ ಅಲ್ಲಿ ಆಗುದಿಲ್ಲ ಅಂತ ಹೇಳಿ ಬಿಟ್ಟೆವು. ಅಂದರೆ ಅದಕ್ಕೆ ಒಂದು ವರ್ಷ ಫುಲ್ ಬೇಕು, ಮತ್ತು ಆಗಾಗ ಹೋಗ್ತಾ ಕೂಡ ಇರಬೇಕಾಗ್ತದಂತೆ. ಸೊ ಅವನಿಗೆ ಅವ ಧಾರವಾಡದಲ್ಲೆಲ್ಲ ಇರುವುದು, ಹಾಗಾಗಿ ಅವನಿಗೆ ಬಂದು ಹೋಗ್ಲಿಕ್ಕೆ ಆಗುದಿಲ್ಲ. ಇನ್ನು ನೋಡಬೇಕು ಹೇಗೆ ಮಾಡುದು ಅಂತ ಹೇಳಿ. ಅವಂದು ಸಹ ಹಾಗೆ ಹಲ್ಲು ಎದುರು ಅಂತ ಇಲ್ಲ, ಅದೇ ಮೇಲೆ ಮೇಲೆ ಇರುವುದು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆಯ ಮಾಹಿತಿ ಕೊಟ್ಟಿದ್ದೇನೆ, ಇಷ್ಟ ಆಗಿರಬಹುದು ಅಂತ ಅಂದ್ಕೊಂಡಿದ್ದೇನೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, stay happy, healthy and fit. Jai Shriram.